ಚಪ್ಪಲಿ ತಗೊಂಡು ಹೊಡಿ ಹೊಡಿಬೇಕಾಯ್ತು ಅವ್ರನ್ನ. ನಾನಿದು ಹೊಡೆದು ಬಿಡ್ತಾ ಇದ್ದೆ ಅಲ್ಲೇ ವಿಧಾನಸೌಧದಲ್ಲಿ. ಹೌದು, ಮತ್ತೆ ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನ ಜಿಂದಾಬಾದ್ ಯಾರು ನಮಗೆ ಹೇಳ್ತಾನೆ?
ನಾವು ಹೋಗಿ ಪಾಕಿಸ್ತಾನಲ್ಲಿ ಭಾರತ್ ಜಿಂದಾಬಾದ್ ಅಂದ್ಬಿಟ್ಟು ಎಲ್ಲ ನೇಣು ಹಾಕ್ಬಿಡ್ತಾರೆ. ಇಲ್ಲ ರೂಲ್ಸ್ ಇಲ್ಲ. ಪಾಕಿಸ್ತಾನ ನಾವು ನಾವು ಭಿಕ್ಷೆ ಕೊಟ್ಟಿರೋ ದೇಶ ಅದು, ನಾವು ಭಿಕ್ಷೆ ಕೊಟ್ಟಿರೋ ದೇಶ ಅದು. ಐವತ್ತೈದು ಕೋಟಿ ತಗೊಂಡು ಹೋದ್ರು ಇನ್ನೂ ವಾಪಸ್ ಕೊಟ್ಟಿಲ್ಲ ಅವರು. ಸೊ ಅವ್ರನ್ನ ಗಡಿಪಾರ್ ಮಾಡ್ಬೇಕು ಸರ್. ಯಾರು ಕೂಗಿದ್ರೆ ಅವ್ರನ್ನ ಗಡಿಪಾರ್ ಮಾಡ್ಬೇಕು ಸರ್.
ಅದೆಲ್ಲ ತಾಯಿ ಲಾಡಿ ಬಿಚ್ಚೆ ಕೆಲಸ, ಅದೆಲ್ಲ ಎತ್ತೆ ತಾಯಿ ಲಾಡಿ ಬಿಚ್ಚೆ ಕೆಲಸ ತಾನೆಲ್ಲ. ಇಲ್ಲೇ ತಿಂತಾರೆ, ಇಲ್ಲೇ ಉಣ್ತಾರೆ, ಇಲ್ಲೇ ಮಲಗ್ತಾರೆ, ಎಲ್ಲ ಮಾಡ್ತಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಏನ್ ಕತೆ ಅದು? ನಮ್ಮ ಅಮ್ಮನ ಅವ್ನು ಮಾರ್ದಂಗ ಅವಾಗ.
ನಮ್ಮವ್ರು ಸರಿ ಇಲ್ಲ ಫಸ್ಟ್. ಅಂತವ್ರು ಏನ್ ಮಾಡ್ಬೇಕಂದ್ರೆ ಒಬ್ಬನ್ನ ತಗೊಂಡೋಗಿ ಶೂಟ್ ಮಾಡ್ಬೇಕು, ಎನ್ಕೌಂಟರ್ ಮಾಡ್ಬೇಕು ಒಬ್ಬನ್ನ. ಇಲ್ಲ ಬುಲ್ಡೋಜರ್ ಬಾಬಾ ತರ ಅವ್ರ ಮನೆಗೆ ಬುಲ್ಡೋಜರ್ ಹಾಕ್ಬೇಕು, ಅದು ಕ್ಲೀನ್.
ರಾಜಕೀಯದವ್ರು ಮೂರಕ್ಕೆ ಬಿಟ್ಟವ್ರು ಫಸ್ಟ್ ಆಫ್ ಆಲ್. ಅವ್ರ ಕಿವಿ ಕೇಳಿಸಿದ್ರೆ ತಪ್ಪಿಲ್ಲ ಬಿಡಿ, ಯಾಕಂದ್ರೆ ಅವ್ರು ಗೆದ್ದಾಯ್ತು, ಇನ್ನು ಅವ್ರಿಗೆ ಏನ್ ಲಾಭ ಮಾಡ್ಕೋಬೇಕು ಮಾಡ್ಕೊಳ್ಳೋದು. ಮುಟ್ಟಾಳ್ರು ನಾವು ಓಟ್ ಹಾಕ್ತಾರ, ನಾವು ನಮಗ್ ಕಿವಿ ಕೇಳಿಸಿದ್ಯಲ್ಲ. ಓಟ್ ಕೇಳ್ಬೇಕಾದ್ರೆ ಮಾತ್ರ ನಮ್ದೆಲ್ಲ ಮಾತುಗಳು ಕೇಳಿಸ್ತೇವೆ, ಎಲ್ಲ ಆಗುತ್ತೆ. ಯಾಕೆ ಇದು ಗೆದ್ದಾದ್ಮೇಲೆ ಇದು ಕೇಳಿಸೋದಿಲ್ವ ಅವ್ರಿಗೆ?
ನಿನ್ನೆ ರಾಜ್ಯಸಭೆ ಎಲೆಕ್ಷನ್ ನಡೆಯುತ್ತೆ, ಅದರಲ್ಲಿ ನಾಸಿರ್ ಹುಸೇನ್ ಅವರು ಎಂ ಪಿ ಆಗಿ ಸೆಲೆಕ್ಟ್ ಆಗ್ತಾರೆ. ಸೊ ಆಯ್ಕೆ ಆದ ನಂತರ ಜನರು ಬಂದು, ಅಂದರೆ ಬೆಂಬಲಿಗರು ಬಂದು ಪಾಕಿಸ್ತಾನ್ಗೆ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೀತಾರೆ. ಸೊ ಅವ್ರನ್ನ ಕೇಳ್ತಾರೆ, ಏನಕ್ಕೆ ನಿಮ್ಮ ಈ ಕಡೆ ಥರ ಕ್ವಶನ್ ಕೇಳಿದಕ್ಕೆ ಅವರು ಸಿಟ್ ಮಾಡಿಕೊಂಡು ರೇಗಾಡ್ಕೊಂಡು, ಏಯ್ ನಡಿಯೋ ಆಚೆ, ವಿಧಾನಸೌಧದಲ್ಲಿ ನಡಿಯೋ ಆಚೆ ಅಂತ ಹೇಳ್ತಾರೆ. ಸೊ ಏನು ಹೇಳ್ತಾರೆ ಅವರಿಗೆ?
ಇದು ಕ್ಲಿಯರಾಗಿ ಅರ್ಥ ಆಗತ್ತಲ್ಲ ಬೆಂಬಲಿಗರು ಯಾರಿದ್ದಾರೆ ಅಂತ. ಈಗ ನಮ್ಮ ಜನಗಳು ಏನು ಓಟ್ ಹಾಕಿದಾರಲ್ಲ, ಡಿ ವೋಟ್ ಮಾಡಿ. ಇಲ್ಲ ಅವರು ಏನು ಅವರು ಆ ಘೋಷಣೆಗೆ ಅವರು ಮೀಡಿಯಾದವ್ರಿಗೆ ಏನು ಬೈತಾರೆ, ಅದ್ರ ಬದಲು ಕರೆದು ಯಾಕಪ್ಪ ಕೂಗಿದ್ರಿ ಅಂತ ಕೇಳ್ಬೋದಿತ್ತಲ್ವ. ಸಿ ನಾವಿರೋದು ಭಾರತದಲ್ಲಿ ಅಲ್ವಾ, ಹೆಚ್ಚಾಗಿ ಅವರು ಭಾರತೀಯರಿಂದ ಓಟ್ಗೆ ಹಾಕಿ ಗೆದ್ದಂಥ ವ್ಯಕ್ತಿ. ಹಂಗಾರೆ ಜನಗಳು ಮುಟ್ಟಾಳ್ರು ಮಾಡಿದ್ದಾರೆ ಅಂತ ಅರ್ಥ ಆಯ್ತು ಅಲ್ಲಿಗೆ. ಹಾಗಾದ್ರೆ ಜನಗಳಿಗೆ ಬುದ್ಧಿ ಇದ್ದರೆ ಡಿ ವೋಟ್ ಮಾಡಿ ಅವ್ರಿಗೆ ಅಲ್ವಾ. ಇದು ಸರಿಯಲ್ಲ. ಈ ವರ್ತನೆ ಎಲ್ಲೇ ಇರ್ಬೋದು, ಇದು ವರ್ತನೆ ಸರಿಯಲ್ಲ. ಅವ್ರ ಬೆಂಬಲಿಗರು ಇರ್ಬೋದು, ಅವರು ಓಟಿದೆ ತಾನೆ. ಹಂಗಾರೆ ಇಲ್ಲಿ ಹಾಕಿದ್ದಾರೆ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಓಟ್ ಹಾಕಿರೋದು ಅಲ್ವಲ್ಲ. ಡಿ ವೋಟ್ ಮಾಡಲಿ ಜನ. ಜನಗಳು ನಿಜವಾಗ್ಲೂ ಬುದ್ಧಿ ಇದ್ದರೆ ನಿಮ್ಮ ಆ ಕ್ಷೇತ್ರದಲ್ಲಿ ಏನು ಆ ವ್ಯಕ್ತಿನ ಗೆಲ್ಸಿದಿರಲ್ಲ, ಈ ಘೋಷಣೆ ಕೂಗಿದಾರಲ್ಲ ಗೆದ್ದ ತಕ್ಷಣ, ಈ ಸಂಭ್ರಮ ಇನ್ನೂ ಹೆಚ್ಚಾಗಿ ನಡಿಬೇಕಂದ್ರೆ ಸುಮ್ಮನೆ ಇದ್ಬಿಡಿ, ಇಲ್ಲಾಂದರೆ ಡಿವೋಟ್ ಮಾಡಿ. ಕರೆಕ್ಟ್ ಅಲ್ವಾ? ಸೊ ಇದು ತಪ್ಪು ನಡೆದಿರೋದು. ಯಾರೇ ಆಗಲಿ ಇದನ್ನು ಖಂಡಿಸ್ಬೇಕು. ಈಗ ಖಂಡಿಸಿದ್ರೇ ಅದಕ್ಕೆ ಒಂದು ಪರಿಹಾರ ಅಂತ ಸಿಗ್ತದೆ. ಖಂಡಿಸ್ದೇ ನಾವು ಮೂಗುವಾಗಿ ಕುತ್ಕೊಂಡ್ಬಿಟ್ರೆ ನಮ್ಮಂಥ ಮುಟ್ಟಾಳ್ರು, ನಮ್ಮಂಥ ಮೂಡ್ರು ಇನ್ಯಾರೂ ಇಲ್ಲ.
ಅದೇ ಗೆದ್ದು ಒಂದು ಸ್ವಲ್ಪ ಹೊತ್ತಿಗೆನೆ
ಅದು ತಪ್ಪದು, ತಪ್ಪು. ಯಾಕಂದರೆ ಜನನಾಯಕ ಅನ್ನೋನು ಸಮಾನತೆ ಇರಬೇಕು. ಅಲ್ಲೇನೋ ಒಂದು ಘೋಷಣೆ, ಒಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ ತಕ್ಷಣ ಅದು ಯಾರೇ ಇರ್ಬೋದು, ಕಿಡಿಗೇಡಿಗಳು ಬೇಕು ಅಂತಲೇ ಮಾಡಿರ್ಬೋದು, ಕರೆಸಿ ಅದಕ್ಕೊಂದು ಕ್ಲಾರಿಟಿ ಕೊಡಿ ಜನಗಳಿಗೆ. ಇಲ್ಲ ಅಂದರೆ ನಿಮ್ಗೆ ಅರ್ಹತೆ ಇಲ್ಲ ಅಲ್ಲಿ ಆ ಸ್ಥಾನಕ್ಕೆ ಕೂತ್ಕೊಳ್ಳೋಕ್ಕೆ. ಸೊ ಜನಗಳು ಡಿವೋಟ್ ಮಾಡಿ.
ಸರ್ ನೀವೇನು ಮಾಡ್ತೀರಾ ಸರ್ ಅಂಥವ್ರು ಏನಾದ್ರು ಸಿಕ್ಕಿದ್ರೆ ನಿಮಗೆ?
ಖಂಡಿತವಾಗ್ಲೂ ನಾವು ಕೇಳ್ತೀವಿ, ನಾವು ಕೇಳೋ ಅಧಿಕಾರ ಇದೆ. ಯಾಕಂದರೆ ಈ ಥರ ವರ್ತನೆ ನಿಮ್ಮ ಏನು ಬೆಂಬಲಿಗರು ನೀವು ಇಟ್ಕೊಂಡಿದ್ದೀರಿ, ಅವ್ರು ಆ ವರ್ತನೆ ಮಾಡ್ತಾರೆ ಅಂದಮೇಲೆ ಇಲ್ಲ ದೇಶದಿಂದ ಗಡಿಪಾರು ಮಾಡಿ ಅವ್ರನ್ನ.
ಇಲ್ಲ ಅಂದರೆ ನೀವು ಕ್ಲಾರಿಟಿ ಕೊಡಿ ಅದನ್ನು. ಯಾಕೆ, ಯಾರು ಕೂಗಿದ್ದು, ವಿಡಿಯೋ ಇದೆಯಲ್ಲ, ಕೂಗಿದ ವ್ಯಕ್ತಿ ಯಾರು ಅಂತ ತೋರಿಸಿದಾರಲ್ವ, ಕರೆಸಿ ಕಪ್ಪಾಳಕ್ಕೆ ಎರಡು ಬಾರಿಸ್ರಿ ಅವ್ರಿಗೆ, ಬಾರಿಸಿ ಕೇಳಿ ಅವ್ರಿಗೆ. ತಪ್ಪಿಲ್ವಲ್ಲ, ಅದು ತಪ್ಪು ಮಾಡಿದ್ದು, ಅದು ಇವ್ರಿಗೆ ಕೆಟ್ಟ ಹೆಸರು, ನಿಮ್ಗೆ ಕೆಟ್ಟ ಹೆಸರು ಇದು ಇರಲಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂದರೆ ಅವ್ರು ಏನು ಎಕ್ಸ್ಪ್ಲನೇಷನ್ ಕೊಡೋದು ಬೇಡ, ಯಾರನ್ನ ಕರೆಸಿ ಏನು ತೀರ್ಮಾನ ಕೊಡೋದು ಬೇಡ ಅಲ್ವಾ? ಕೊಡಲಿ ಅವ್ರು ಕ್ಲಾರಿಟಿ ಕೊಡಲಿ.
ಇದೆಲ್ಲ ಆದಮೇಲೆ ಮತ್ತೆ ಒಂದು ನ್ಯೂಸ್ ಎಲ್ಲ ಕರೆಸಿ ಒಂದು ನಮ್ಮ ಕೇಳ್ತಾರೆ, ಅವರು ಏನು ಹೇಳ್ತಾರೆ, ಇಲ್ಲ ನನಗೆ ಕೇಳಿಸಿಲ್ವಲ್ಲ, ಯಾವುದೇ ರೀತಿ ಆ ಥರ ಶಬ್ದ ಕೇಳಿಸಿಲ್ಲ ನನಗೆ ಅಂತ ಹೇಳ್ತಾರೆ.
ಅಲ್ಲ, ರಾಜಕೀಯದವ್ರು ಮೂರಿಗೆ ಬಿಟ್ಟವ್ರು ಫಸ್ಟ್ ಆಫ್ ಆಲ್. ಅವ್ರು ಕಿವಿ ಕೇಳಿಸ್ದೇ ಇರೋ ತಪ್ಪಿಲ್ಲ ಬಿಡಿ, ಯಾಕಂದರೆ ಅವ್ರು ಗೆದ್ದಾಯಿತು, ಇನ್ನು ಅವ್ರಿಗೇನು ಲಾಭ ಮಾಡ್ಕೋಬೇಕು ಮಾಡ್ಕೊಳ್ಬೇಕು. ಮುಟ್ಟಾಳ್ರು ನಾವು, ಓಟ್ ಹಾಕ್ತಾರೆ ನಾವು, ನಮಗೆ ಕಿವಿ ಕೇಳಿಸಿದ್ಯಲ್ಲ, ಓಟ್ ಕೇಳ್ಬೇಕಾದ್ರೆ ಮಾತ್ರ ನಮ್ದೆಲ್ಲ ಮಾತುಗಳು ಕೇಳಿಸ್ತವೆ, ಎಲ್ಲ ಆಗುತ್ತೆ. ಯಾಕೆ ಇದು ಗೆದ್ದಾದ್ಮೇಲೆ ಇದು ಕೇಳಿಸೋದಿಲ್ವ ಅವ್ರಿಗೆ? ಕಿವುಡ್ರು ಅವರಲ್ಲ, ನಾವು ಕಿವುಡ್ರಾಗಾರೆ ಅಲ್ವಾ? ಸೊ ಅದನ್ನು ಆ ಕಿವುಡ್ತನ ಏನು ಅನ್ನೋದನ್ನ ಮೀಡಿಯಾ ತೋರಿಸಿದೆ. ಸೊ ಅದ್ರಲ್ಲಿ ಕೇಳಿಸ್ಕೊಂಡಾದ್ರೂ ಉತ್ತರ ಕೊಡಲಿ.
ಅಲ್ಲ, ಇಂಡಿಯಾ ಜಿಂದಾಬಾದ್ ಅಂತ ಹೇಳ್ಬೋದು, ಇಲ್ಲಾಂದರೆ ಭಾರತ ಜಿಂದಾಬಾದ್ ಅಂತ ಹೇಳ್ಬೋದು. ಪಾಕಿಸ್ತಾನ ಜಿಂದಾಬಾದ್ ಹೆಂಗೆ ಹೇಳೋಕ್ಕಾಯ್ತದೆ? ಇದು ಇಲ್ಲಿಗಲ್ ಅಲ್ವಾ, ತಪ್ಪಲ್ವಾ? ಯಾರು ಹೇಳಿದ ಮಾತು?
ನಾಸೀರ್ ಹುಸೇನ್ ಅವರ ಸಪೋರ್ಟರ್ಸ್
ಚಪ್ಪಲ್ ತಂದು ಹೊಡಿ ಹೊಡಿಬೇಕಾಯ್ತು ಅವ್ರನ್ನ. ನಾನಿದು ಹೊಡೆದು ಬಿಡ್ತಾ ಇದ್ದೆ ಅಲ್ಲೇ ವಿಧಾನಸೌಧದಲ್ಲಿ. ಹೌದು, ಮತ್ತೆ ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನ ಜಿಂದಾಬಾದ್ ಯಾರು ನನ್ನ ಮಗ ಹೇಳ್ತಾನೆ?
ಇಲ್ಲಿ ಗೆದ್ದಿರೋದಲ್ವಾ? ಇಲ್ಲಿ ಗೆದ್ದಿರೋದು,
ಎಲ್ಲಿ ಗೆದ್ದೇ ಇಲ್ಲ,
ಇಲ್ಲೇ ತಾನೇ ತಿಂತಾ ಇದ್ದಾರೆ, ಇಲ್ಲೇ ತಿನ್ನೋದು.
ಎಲ್ಲಿ ಗೆದ್ರೆ ಏನಿದೆ, ಅವ್ರ ದೇಶದಲ್ಲಿ ಅವ್ರು ಹೇಳ್ಕೋಬೇಕು. ನಮ್ಮ ದೇಶದಲ್ಲೇ ನಾವು ಭಾರತ ಜಿಂದಾಬಾದ್ ಹೇಳ್ಬೋದು, ಇಲ್ಲಿ ಇಂಡಿಯಾ ಜಿಂದಾಬಾದ್ ಅಂತ ಹೇಳ್ಬೋದು.
ಅವರು ಮುಸ್ಲಿಂ ಅಭ್ಯರ್ಥಿ ಆಗಿರೋದ್ರಿಂದ ಅದೇ ಬಗ್ಗೆ ಅದೇ ಹೇಳಿ.
ಅಲ್ಲ, ಹಂಗಲ್ಲ,
ಎಲ್ಲರೂ ತಿನ್ನೋದಂದ್ರೆ ಹಿಂದೂನೇ ಆಗ್ತಾರಲ್ವಾ, ಹಿಂದೂನೇ ತಾನೇ ಎಲ್ಲರೂ. ಮತ್ತೆ ಕರ್ನಾಟಕ ಬಗ್ಗೆ ಬಗ್ಗೆ ಮಾತಾಡ್ಬೇಕಂದ್ರೆ ಕರ್ನಾಟಕದ್ದೇ ಹೇಳ್ಬೇಕು.
ಕರ್ನಾಟಕ ಬಗ್ಗೆ ಮಾತಾಡ್ಬೋದು.
ಪಾಕಿಸ್ತಾನ ಬಗ್ಗೆ ಕರ್ನಾಟಕಲ್ಲಿ ಮಾತಾಡಿದ್ರೆ ಕರ್ನಾಟಕ ತಗೊಂಡು ಪಾಕಿಸ್ತಾನಲ್ಲಿ ಇಡೋಕ್ಕಾಗತ್ತಾ? ಇಲ್ಲ ಅಲ್ಲ. ಹಾಂ, ಇಲ್ಲಿ ಮಾತಾಡಿದ್ರೆ ಕರ್ನಾಟಕದ ಬಗ್ಗೆ ಏನಿದೆಯೋ ಮಾತಾಡಬೇಕು. ಇಲ್ಲಿ ತಿನ್ನೋದಿಲ್ಲಿ, ದುಡಿಯೋದಿಲ್ಲಿ, ತಿನ್ನೋದಿಲ್ಲಿ, ಮನೆ ಇಲ್ಲಿ, ಹೆಂಡತಿ ಮಕ್ಳಿರೋದಿಲ್ಲಿ, ಓದೋದಿಲ್ಲಿ. ಪಾಕಿಸ್ತಾನ್ಗೆ ಏನಕ್ಕೆ ಹೇಳೋದು?
ಆ ಥರ ಅದೆಲ್ಲ ಮಾತಾಡಿದ್ರೆ ಪಾಕಿಸ್ತಾನಕ್ಕೆ ಹೊಂಟೋಗ್ಬೇಕು ಅವರೆಲ್ಲ. ಇಲ್ಲಿ ಇರಬಾರ್ದು, ಕರ್ನಾಟಕ ಕರ್ನಾಟಕದಲ್ಲ, ಇಂಡಿಯಾದಲ್ಲೇ ಇರಬಾರ್ದು. ಫಸ್ಟ್ ನಾವು ಹಿಂದೂ, ಆಮೇಲೆ ಇಂಡಿಯನ್ ಅಂತ ಇರಬೇಕು. ಯಾವುದೇ ಆಗಲಿ ಇಂಡಿಯನ್ ಅಂತ ಇರಬೇಕು. ಅವ್ರು ಮುಸ್ಲಿಮ್ಸ್ ಆಗಲಿ, ಹಿಂದೂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಒಂದು ಒಂದು Indian, I am Indian ಅಂತ ಇರಬೇಕು. ಹಂಗಿದ್ರೆ ನಮ್ಮ ಇಂಡಿಯಾದಲ್ಲಿ ಇರಬೇಕು. ಇಲ್ಲದ್ರೆ ಪಾಕಿಸ್ತಾನಕ್ಕೆ ಹೊಂಟೋಗ್ಲಿ ಅವರು. ಪಾಕಿಸ್ತಾನ ಜಿಂದಾಬಾದ್ ಅಂತ ಏನೇ ಕೇಳಬೇಕು ಇಲ್ಲಿ ತಿಂದು. ಅದೇ ಪಾಕಿಸ್ತಾನದಲ್ಲಿ ಇಂಡಿಯಾ ಜಿಂದಾಬಾದ್ ಅಂದ್ಬಿಟ್ರೆ ಇದು ಬಿಟ್ಬಿಡ್ತಾರೆ ಅವರು, ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ನಮ್ಮವ್ರು ಸರಿ ಇಲ್ಲ ಫಸ್ಟು. ಅಂಥವ್ರನ್ನ ಏನು ಮಾಡ್ಬೇಕಂದ್ರೆ ಒಬ್ಬನ್ನ ತಗೊಂಡೋಗಿ ಶೂಟ್ ಮಾಡಬೇಕು, ಎನ್ಕೌಂಟ್ರ್ ಮಾಡಬೇಕು ಒಬ್ಬನ್ನ.
ಎನ್ಕೌಂಟ್ರ್
ಇಲ್ಲ ಬುಲ್ಡೋಜರ್ ಬಾಬಾ ಥರ ಅವ್ರ ಮನೆಗೆ ಬುಲ್ಡೋಜರ್ ಹಾಕ್ಬೇಕು, ಅದು ಕ್ಲೀನು.
ಅವಾಗ ನೆಕ್ಸ್ಟ್ ಟೈಮ್ ಎದುರ್ತಾರೆ.
ನೆಕ್ಸ್ಟ್ ಟೈಮ್ ಹತ್ರ ಮಾತಾಡಲ್ಲ.
ಕಳಿಸಿ ಆಚೆಗೆ ಅವ್ರನ್ನ.
ಇಂಡಿಯಾದಲ್ಲಿ ಜಾಗನೇ ಇಲ್ಲ ಅವ್ರಿಗೂ ಅಷ್ಟೇ, ಬೇರೆ ಏನು ಮಾಡೋದು? ಅಲ್ಲಿ ಮುಲಾಜ ಇಲ್ಲ. ಈಗ ನಮ್ಮ ಇಂಡಿಯಲ್ಲ ಇಲ್ಲಿದ್ದು ಇಲ್ಲಿ ಮಾಡಿ ಆ ಪಾಕಿಸ್ತಾನದಿಂದ ಬಂದದ ಏನು ಅರ್ಥ ಇದೆ? ಅವ್ರಿಗೆ ಅಲ್ಲೇ ಕಳಿಸ್ಬಿಡೋಣ, ಪಾಸ್ಪೋರ್ಟ್ ತೊಗೊಂಡು ಕಳಿಸ್ಬಿಡೋಣ ಅಷ್ಟೇ.
ಆ ಕೆಲಸ ಯಾರೇ ಮಾಡಿದ್ರು ಅದು ತಪ್ಪು, ಅದು ದೇಶ ದ್ರೋಹಕ್ಕೆ ಸಮಾನ. ಅಂಥವ್ರನ್ನ ಗಡಿಪಾರೋ ಇಲ್ಲ ಜೈಲೋ ಏನೋ ಒಂದು ಮಾಡಬೇಕು. ನಮ್ಮ ರಾಜಕಾರಣಿಗಳು ಶಿಕ್ಷೆ ಕೊಡಲೇಬೇಕು. ನಮ್ಮ ಮತ್ತು ಇವರು ಕಾಂಗ್ರೆಸ್ನವ್ರು ತುಷ್ಟೀಕರಣಕ್ಕೋಸ್ಕರ ಅಂಥವ್ರನ್ನ ಒಳಗೆ ಬಿಟ್ಕೊಂಡಿದ್ದಾರೆ, ಅಂಥವ್ರಿಗೆ ಮಣೆ ಹಾಕ್ತಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ದುರದೃಷ್ಟ ಅದು.
ಕತ್ತರಿಸ್ಬಿಟ್ಟು ನೇತಾಕ್ಬಿಡೋದು ಅಷ್ಟೇ. ಇವರೆಲ್ಲ ಇರಬಾರ್ದು. ಇವರೆಲ್ಲ ಆಕ್ರೋಶ ಪ್ರಶ್ನೆ ಅಲ್ಲ, ಅದೆಲ್ಲ ತಾಯಿ ಲಾಡಿ ಬೀಚ ಕೆಲಸ. ಅದೆಲ್ಲ ಎತ್ತೆ ತಾಯಿ ಲಾಡಿ ಬೀಚ ಕೆಲಸ ತಾನೆಲ್ಲ. ಇಲ್ಲೇ ತಿಂತಾರೆ, ಇಲ್ಲೇ ಉಣ್ತಾರೆ, ಇಲ್ಲೇ ಮಲಗ್ತಾರೆ, ಎಲ್ಲ ಮಾಡ್ತಾರೆ. ಪಾಕಿಸ್ತಾನ ಜನ ಬಂದರೆ ಏನು ಕತೆ ಅದು? ನಮ್ಮ ಅಮ್ಮನ ಅವ್ನು ಮಾರ್ದಂಗೆ ಅವಾಗ.
ಅವ್ರನ್ನ ಗಡೀಪಾರು ಮಾಡ್ಬೇಕು ಸರ್.
ಓಕೆ ಸರ್, ಇಲ್ಲೇ ಇಟ್ಕೊಂಡು ಇಲ್ಲೇ
ಇಂಡಿಯಾದಲ್ಲಿ ಇದು ಭಾರತ ದೇಶ, ಭಾರತ ದೇಶದಲ್ಲಿ ಪಾಕಿಸ್ತಾನ ಅಂದರೆ ಪಾಕಿಸ್ತಾನ ನಾವು ನಾವು ಭಿಕ್ಷೆ ಕೊಟ್ಟಿರೋ ದೇಶ ಅದು. ನಾವು ಭಿಕ್ಷೆ ಕೊಟ್ಟಿರೋ ದೇಶ ಅದು. ಐವತ್ತೈದು ಕೋಟಿ ತೊಗೊಂಡು ಹೋದ್ರೆ ಇನ್ನೂ ವಾಪಸ್ ಕೊಟ್ಟಿಲ್ಲ ಅವರು. ಸೊ ಅವ್ರನ್ನ ಗಡೀಪಾರು ಮಾಡ್ಬೇಕು ಸರ್. ಯಾರು ಕೂಗಿದ್ರೆ ಅವ್ರನ್ನ ಗಡೀಪಾರು ಮಾಡಲಿ.
ನಿಮ್ ನಿಮ್ಗೆ ಸಿಕ್ಕಿದ್ರೆ ಏನು ಕೇಳ್ತೀರಾ?
ಹಾಂ, ಯಾಕೆ ನಾವು ಹಂಗೆ ನಾವು ಹೋಗಿ ಪಾಕಿಸ್ತಾನಲ್ಲಿ ಭಾರತ್ ಜಿಂದಾಬಾದ್ ಅಂದ್ರೆಲ್ಲ ನೇಣು ಹಾಕ್ಬಿಡ್ತಾರೆ. ಇಲ್ಲಾಕ ರೂಲ್ಸ್ ಇಲ್ಲ. ಇಲ್ಲಿ ನಮ್ಮ ನೈನ್ಟೀನ್ ಫಾರ್ಟಿ ಸೆವೆನ್ ಬಡ ಅಂಬೇಡ್ಕರ್ ಬರೆದಿರೋ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಕೂತಿರೋ ಕಾಲಕ್ಕೆ ತಕ್ಕನಾಗ ಬದಲಾವಣೆ ಆಗಿಲ್ಲ. ಕಾಲಕ್ಕೆ ತಕ್ಕ ಇನ್ನು ಅದರಲ್ಲೇ ಇದ್ದಾರೆ. ಇನ್ನು ರಿಸರ್ವೇಷನು ಅದು ಇದು ಅಂದ್ಕೊಂಡು ಕೂತಿದ್ದಾರೆ. ಕಾಲಕ್ಕೆ ತಕ್ಕನಾಗ ಬದಲಾವಣೆ ಆಗಬೇಕು ಸರ್. ಈಗ ದುನಿಯಾ ಫಾಸ್ಟ್ ಇದೆ.
ಅವ್ರಿಗೆ ನೀವೇನು ಹೇಳ್ತೀರಾ ಸರ್?
ಅವ್ರು ನಾ ಓಪನಾಗಿ ಹೇಳ್ತೀವಿ ಸರ್, ಅವ್ರು ಗಡೀಪಾರು ಆಗ್ಬೇಕು ಸರ್. ಅವ್ರು ಗಡೀಪಾರು ಮಾಡಿ.
ತಪ್ಪು ಸರ್ ಅದು. ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ನಮ್ಮ ಇಂಡಿಯಾ ಬಿಟ್ಟು ಪಾಕಿಸ್ತಾನದ ಬಗ್ಗೆ ಮಾತಾಡೋದು ಭಾಳ ತಪ್ಪು. ನಮ್ಗೆ ಭಾಳ ಬೇಜಾರಾಗ್ತಾಯಿದೆ.
ಏನು ಹೇಳ್ತೀರಾ ನೀವು ಅವರಿಗೆ ಈ ಮೂಲಕ?
ಅವ್ರಿಗೆ ನಾವು ಏನಾರ ಇದು ಮಾಡೋಕೆ ನಾವೇ ಧಿಕ್ಕಾರಕ್ಕೆ ಹೋಗ್ಬೇಕಷ್ಟೆ.
ಇಲ್ಲೇ ಗೆದ್ದಿರೋದು, ಇಲ್ಲೇ ಇರೋದು.
ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಸೀಟ್ ಕೊಡಬಾರ್ದು ಅವ್ರಿಗೆ. ಗೆದ್ದಿರೋದಕ್ಕೆ ನೆಕ್ಸ್ಟ್ ಟೈಮು ಇದ್ದೇ ಇರುತ್ತಲ್ಲ ಸರ್, ನಮಗೆ ಗುರ್ತು ಮಾಡ್ತೀವಿ ಅವ್ರನ್ನ. ಯಾವುದೇ ಕಾರಣಕ್ಕೂ ಅವರು ಬರಬಾರ್ದು.
ಧಿಕ್ಕಾರ ಇರಲಿ. ಈ ನಮ್ಮ ಇಂಡಿಯಾದಲ್ಲಿ ಇದ್ಕೊಂಡು ಈ ಥರ ಧಿಕ್ಕಾರ ಇದು ಹೇಳೋದು ಪಾಕಿಸ್ತಾನ ಜಿಂದಾಬಾದ್ ಅನ್ನೋದು ಅದು ತಪ್ಪು ಕಾನೂನು ಪ್ರಕಾರ. ನಾವು ಅದೇ ಪಕ್ಷದವ್ರು ಆಗಿದ್ಕೊಂಡು ಇದು ಧಿಕ್ಕಾರ ಇರಲಿ ಅವ್ರಿಗೆ.
Pakistan first of all waste sir. Pakistan ಸಪೋರ್ಟೇ ಮಾಡಬಾರ್ದು. ನಾವಿಲ್ಲಿ ತಿಂತಾ ಇರೋದು ಇಂಡಿಯಾದು, ಬದುಕಿರೋದು ಇಂಡಿಯಾದಲ್ಲಿ. ಯಾವತ್ತು ನಾವು ಇಂಡಿಯಾ ಜಿಂದಾಬಾದ್, ನಾವು ಪಾಕಿಸ್ತಾನ ಎಲ್ಲ ಸಪೋರ್ಟ್ ಮಾಡಬಾರ್ದು ಸರ್. ಫ್ರಾಡ್ ಅದು. ನಾವು ಇಂಡಿಯಾದಲ್ಲಿದ್ದೀವಿ, ಇಂಡಿಯಾಗೆ ಸಪೋರ್ಟ್ ಮಾಡಿ. We always Indians, together will always celebrate India ಅಷ್ಟೇ ಸರ್.
ಅಲ್ಲ, ಇದು ನಿಲ್ಬೇಕಂದ್ರೆ ಏನು ಮಾಡಬೇಕು?
ನಿಲ್ಲಬೇಕು ಅಂದರೆ ನೀವು <clears throat> ಈ ಪಾಕಿಸ್ತಾನ ಮೈಗ್ರೇಟ್ ಆಗಿರೋರು, ಈ ಸ್ವಲ್ಪ ಪಾಕಿಸ್ತಾನ್ ಪೀಪಲ್ಸ್ ಯಾರ್ಯಾರು ಇರ್ತಾರೋ ಅವ್ರನ್ನ ಕಂಟ್ರಿಯಿಂದ ಆಚೆ ಹಾಕೋದೇ ಬೆಸ್ಟು ಸರ್. ಅವ್ರನ್ನ ಇಟ್ಕೊಂಡು ನಮಗೂ ಏನು ಉಪಯೋಗ ಇಲ್ಲ. ನಮ್ಮ ಇಂಡಿಯಾ ಹೆಂಗಿದೆ ಇವಾಗ ಆಲ್ರೆಡಿ ತುಂಬ ಎನ್ಲಾರ್ಜ್ ಆಗಿ ಬೆಳೆದಿದೆ. ಸೊ ಈ ಪಾಕಿಸ್ತಾನ ಅನ್ನೋರನ್ನ ಯಾರ್ಯಾರು ಪಾಕಿಸ್ತಾನ ಮೈಗ್ರೇಟ್ ಇರ್ತಾರೋ ಇಲ್ಲ ಪಾಕಿಸ್ತಾನ್ ಪೀಪಲ್ಸ್ ಯಾರ್ಯಾರು ಇರ್ತಾರೋ ಅವ್ರನ್ನೇ ಸಪ್ರೇಟ್ ಪಾಕಿಸ್ತಾನ್ಗೆ ಸೆಂಡ್ ಮಾಡಿದ್ರೆ ಇಂಡಿಯಾ ಇನ್ನೂ ಸೇಫ್ ಆಗಿರುತ್ತೆ. ಸೊ ಇಂಡಿಯಾ will growth ಇನ್ನೂ ಜಾಸ್ತಿ ಚೆನ್ನಾಗಿ ಬೆಳೆಯುತ್ತೆ.
ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬಿಡಿ,
ಪಾಕಿಸ್ತಾನ್ಗೆ ಹೋಗಬೇಕು. ಇಂಡಿಯಾದಲ್ಲಿ ಏನು ಬದುಕಿ ಏನು ಸಿಗುತ್ತೆ ಅವ್ನಿಗೆ ಇಂಡಿಯಾದಲ್ಲಿ? ನಮ್ಮ ಇಂಡಿಯಾದಲ್ಲಿ ಎಲ್ಲ ಇದೆ ಇವಾಗ. Pakistan zero point zero zero India ಮುಂದೆ. ಇಂಡಿಯಾ ಕಾಂಪಿಟೇಟ್ರ್ ಅಲ್ಲ. ಇನ್ನು ಯು ಎಸ್ ಎ ತೊಗೊಳ್ಳಿ, ಬೇರೆ ಕಂಪ್ನಿ, ಬೇರೆ ಬೇರೆ ಕಂಟ್ರೀಸ್ ತೊಗೊಳ್ಳಿ, ಪಾಕಿಸ್ತಾನ್ ನಮಗೂ ಫಸ್ಟ್ ಆಫ್ ಆಲ್ ಆಗಲ್ಲ. ಪಾಕಿಸ್ತಾನ್ ಝೀರೋ ಯಾವತ್ತು ಇಂಡಿಯಾ is number one, ಕಾಂಪಿಟೇಟರೇ ಅಲ್ಲ ಪಾಕಿಸ್ತಾನ್ ಇಂಡಿಯಾಗೆ.
ನಿಮ್ಮ ಪ್ರಕಾರ ಏನು ಶಿಕ್ಷೆ ಕೊಡ್ಬೋದು ಈಗ ಈ ಥರ ಘೋಷಣೆ?
ಶಿಕ್ಷೆ ಕೊಡಬೇಕಂದ್ರೆ ಈಸಿ ಸರ್. ಅವ್ರಿಗೇನು ಏನೇ ಕೊಟ್ರು ಜೈಲಿಂದ ವಾಪಸ್ ಬರ್ತಾರೆ, ಮತ್ತು ತಿರ್ಗಾ ಅದು ಬರ್ತಾರೆ. ಇಲ್ಲ ಅವ್ರನ್ನ ಗುಂಡಿಟ್ಟು ಕೊಲ್ಲಬೇಕು, ಒಂದು ಡೈರೆಕ್ಟ್ ಶೂಟ್, ಇಲ್ಲಾಂದರೆ ಸೆಕೆಂಡು ಅವ್ರನ್ನ ಪಾಕಿಸ್ತಾನಿಗೆ ಸೆಂಡ್ ಮಾಡ್ಬೇಕು. ನಮ್ಮ ಇಂಡಿಯಾದಲ್ಲಿ ಅಲೋ ಮಾಡಬಾರ್ದು ಪಾಕಿಸ್ತಾನ್ ಪೀಪಲ್ಸ್ ಯಾರನ್ನು. ಹೌದು, ಗಡೀಪಾರ್ ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ಅದು ಬಿಟ್ಟರೆ ಶೂಟ್ ಅಟ್ ಸಾಟ್, ಅಲ್ಲೇ ಶೂಟ್ ಮಾಡಬೇಕು ಪಾಕಿಸ್ತಾನ ಸಪೋರ್ಟ್ ಮಾಡೋರಿಗೆಲ್ಲ.
ಇದು ಮುಂದೆ ಏನು ಸಂದೇಶ ಹೋಗ್ತಾ ಇದೆ ಅಂದರೆ, ನಿಮ್ಮ ನಮ್ಮ ದೇಶದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಇಲ್ಲಿ ನಮ್ಮ ಭಾರತದಲ್ಲಿ ಅನ್ನ ತಿಂತಾರೆ, ಎಲ್ಲ ಮಾಡ್ತಾರೆ, ಇಲ್ಲಿ ಅನ್ ಸವಲತ್ತು ಅನುಭವಿಸ್ತಾ ಇದ್ದಾರೆ. ಆದರೆ ಇದ್ರ ಸಂದೇಶ ಏನು ಮುಂದೆ ಜನಕ್ಕೆ? ಪಾಕಿಸ್ತಾನ ಜಿಂದಾಬಾದ್ ಆದರೆ ಏನು ಅಲ್ವಾ? ನಾವು ಇದಕ್ಕೆ ಈಗಲಿಂದನೇ ಎಚ್ಚರಿಸ್ಕೋಬೇಕು ಜನ. ಇದು ರಾಜಕಾರಣಿಗಳು ಅವ್ರು ಹೆಂಗೆ ಬೇಕಾದರೂ ಇದು ಮಾಡ್ತಾರೆ, ನಮ್ಗೆ ರಾಜಕಾರಣಿ ಬಿಡಿ, ನಮ್ಮ ಜನ ಎಚ್ಚರಿಸ್ಕೊಂಡು ಮುಂದೆ ಇವರಿಗೆ ತುಂಬ ಪಾಠ ಕಲಿಸ್ಬೇಕಾಗಿದೆ. ಈಗಲಿಂದ ಇದನ್ನು ಮುಂದುವರ್ಸ್ಕೊಂಡು ಹೋಯ್ತು ಅಂತ ಅಂದರೆ ಮುಂದೆ ಆಡದ್ದೇ ಆಟ. ಅದರಿಂದ ಮುಂದೆ ಜನಕ್ಕೆ ಇದು ಇವಾಗಲಿಂದನೇ ಒಂದು ಲೆಸನ್ನು, ಅದು ಗೊತ್ತಾಗಬೇಕು ಜನಕ್ಕೆ, ಯುವಕರಿಗೆಲ್ಲ. ಯುವಕರು ಎಚ್ಚರಿಸ್ಕೋಬೇಕು, ಯುವಕರನ್ನೇ ಮುಂದಿನ ಪ್ರಜೆಗಳು ಅಲ್ವಾ? ಅವ್ರಿಗೆ ಒಂದು ಸಂದೇಶ ಕೊಡಬೇಕು ಇವಾಗ. ಅದರಿಂದ ಇದನ್ನು ತುಂಬ ಖಂಡಿಸ್ತೀನಿ ನಾನು. ನಾನು ಭಾರತದ ಪ್ರಜೆಯಾಗಿ ಅಲ್ವಾ ಇದನ್ನು ತುಂಬ ಖಂಡಿಸ್ತಾ ಇದ್ದೀನಿ.
ಸರ್, ಈ ಥರ ನಿಮ್ಮ ಬೆಂಬಲಿಗ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕರೆದಿದ್ದಾರೆ ಅಂತ ಹೇಳಿದ್ರೆ, ಏಯ್ ನಡಿಯ ಆಚೆ ನಡಿಯಲೇ ಅಂತ ಗದರಿಸಿದ್ದಾರೆ.
ನಡಿಯ ಅದು ನೋಡಿ, ಅಲ್ಲಿ ರಾಜಕಾರಣಿಗಳದು ಅವ್ರ ಮನಸ್ಥಿತಿ ಹೆಂಗಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಯಾರು ಖಂಡಿಸ್ಲಿಲ್ಲ ಇದನ್ನ. ಆ ಅವ್ರಿಗೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಅವ್ರನ್ನ ವಿಧಾನಸೌಧ ಅದು ಕೆಂಗಲ್ ಹನುಮಂತಯ್ಯನವ್ರು ಕಟ್ಬಿಟ್ಟು ಹೋದ್ರು ಪಾಪ. ಅವರು ರಾಜ್ಯಕ್ಕೆ ದೇಶಕ್ಕೆ ಒಳ್ಳೆ ಇದು ಪ್ರಜೆಗಳು ಬರಲಿ ಇಲ್ಲಿ ಅಂತ ಅಂದ್ಬಿಟ್ಟು ಅದನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಇವರು ರಾಜ್ಯದಿಂದ. ಅದಕ್ಕೆ ಇದನ್ನು ಖಂಡಿಸ್ತಾ ಇದ್ದೀವಿ ನಾವು ಒಕ್ಕೂರ್ಲುವಾಗಿ. ಭಾರತದ ಜನತೆ ಇದನ್ನು ಖಂಡಿಸ್ಬೇಕು. ಪಾಕಿಸ್ತಾನದಲ್ಲಿ ಹೋಗಿ ಇಂಡಿಯಾ ಭಾರತ ಜಿಂದಾಬಾದು ಅಂದರೆ ಬಿಡ್ತಾರ ಅವರು? ಬಿಡಲ್ಲ ಅಲ್ವಾ? ನಮ್ಮ ಭಾರತದಲ್ಲಿ ನಮ್ಮ ಭಾರತನೇ ಸಾರ್ವಭೌಮ, ಅದನ್ನು ನಾವು ಖಂಡಿಸ್ತೀವಿ. ಜಿಂದಾಬಾದನ್ನು, ಪಾಕಿಸ್ತಾನ ಜಿಂದಾಬಾದನ್ನು ಖಂಡಿಸ್ತೀವಿ ನಾವು ಅಲ್ವಾ? ಇದು ಜನಕ್ಕೆ ಒಂದು ಎಚ್ಚರಿಕೆ ಸಂದೇಶ ಇದು. ಮುಂದಕ್ಕೆ ತುಂಬ ಕಷ್ಟ ಆಗುತ್ತೆ ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಅವರು.
ಸರ್, ನಿಮ್ಗೆ ಸಿಕ್ಕಿದ್ರೆ ಏನು ಮಾಡ್ತೀರಾ?
ನಮಗೆ ಸಿಕ್ಕಿದ್ರೆ ಅದನ್ನು ನಾವು ಸಾರ್ವಜನಿಕವಾಗಿ ಖಂಡಿಸ್ತೀವಿ ಅವ್ರನ್ನ ನಿಲ್ಲಿಸಿ. ನೀವು ಇಲ್ಲಿದ್ದೀರಾ, ಇಲ್ಲಿಗೆ ನೀವು ನೀವು ನಿಷ್ಠರಾಗಿರಬೇಕು ಭಾರತದ ಪ್ರಜೆಯಾಗಿ. ನೀವು ಪಕ್ಕದ ನೆರೆ ರಾಷ್ಟ್ರ, ನಮ್ಮ ವೈರಿ ರಾಷ್ಟ್ರಕ್ಕೆ ನೀವು ಜಿಂದಾಬಾದ್ ಅಂದರೆ ಅಲ್ವಾ? ಇಲ್ಲಿ ಅನ್ನ ತಿಂತಾರೆ, ಇಲ್ಲಿ ನೀರು ಕುಡಿತಾರೆ, ಇಲ್ಲಿ ವಾಸ ಮಾಡ್ತಾರೆ ಅಲ್ವಾ?
ಇವಾಗ ಇಲ್ಲೇ ಗೆದ್ದಿದ್ದಾರೆ
ಇಲ್ಲೇ ಗೆದ್ದಿದ್ದಾರೆ ಅವರು ಅಲ್ವಾ? ನಮಗೆ ನಿಷ್ಠರಾಗಿರ್ಬೇಕು ಭಾರತಕ್ಕೆ. ಅದನ್ನು ಖಂಡಿಸ್ತಾ ಇದ್ದಕ್ಕೆ ನಾವು ಖಂಡಿಸ್ತೀವಿ ನಾವು.
ಪಾಕಿಸ್ತಾನ್ ಜಿಂದಾಬಾದ್, ಇನ್ನೊಂದು ಜಿಂದಾಬಾದ್. ನಾವು ಯಾವ ದೇಶದಲ್ಲಿದ್ದೀವಿ? ಯಾರು ಜಿಂದಾಬಾದ್ ಅಂತ ಹೇಳಿದ್ದಾರೆ ಅವರಿಗೆ ನಮ್ಮ ಮುಖ್ಯಮಂತ್ರಿ ಯಾರು, ಪ್ರಧಾನಮಂತ್ರಿ ಯಾರು, ರಾಷ್ಟ್ರಪತಿ ಯಾರು ಅಂತ ಕೇಳಿದ್ರೆ ಹೇಳಕ್ಕೆ ಬರಲ್ಲ. ಏನಕ್ಕೆ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದ್ಯಾ ಅಂತಂದ್ರು ಕೇಳಿದ್ರು ಹೇಳಕ್ಕೆ ಬರಲ್ಲ.
ವಿಷಯ ಏನು ಅಂತಂದರೆ, ಇವಾಗ ಕೆ- ಪ್ರ- ಎಷ್ಟೋ ಪ್ರೊಟೆಸ್ಟಲ್ಲಿ ನಾವು ನೋಡ್ತಾ ಇರ್ತೀವಿ, ನಿಮ್ಮ ಥರ ಆ್ಯಂಕರ್ ಅವರೆಲ್ಲ ಬಂದು ಕೇಳ್ತಾರೆ, ಏನಕ್ಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ? ನಮ್ಗೆ ಬಿರಿಯಾನಿ ಕೊಡ್ತೀನಿ ಅಂದರು, ನೀರು ಕೊಡ್ತೀನಿ ಅಂದರು, ದುಡ್ಡು ಕೊಡ್ತೀನಿ ಅಂದರು, ಟ್ರಾನ್ಸ್ಪೋರ್ಟೇಷನ್ ಬನ್ನಿ ಬನ್ನಿ ಹತ್ತಿ ಅಂದರು, ಬಂದುಬಿಡ್ತೀನಿ ಅಂತಾರೆ. ಸೊ ಯುವಕರು ಜಾಗೃತಿ ಆಗಬೇಕು. ಯುವಕರು ಜಾಗೃತಿ ಆಗದೆ, ಜನಕ್ಕೆ ಎಜು ಎಜುಕೇಟೆಡ್ ಆಗದೆ, ಆಯಿತಾ, ಇವೆಲ್ಲ ಏನು ನಾವು ಮಾತಾಡಿದ್ರು ಪ್ರಯೋಜನ ಇಲ್ಲ, ನೀವು ಏನು ತೋರಿಸಿದ್ರು ಪ್ರಯೋಜನ ಇಲ್ಲ, ಆಯಿತಾ? ಫಸ್ಟು ಯುವಕರಿಗೆ ಕರೆಕ್ಟಾಗಿರೋ ಎಜುಕೇಷನ್ನು ಪ್ಲಸ್ ಅವರಿಗೆ ನಾಲೆಜು. ನಾವು ಏನು ಓದ್ತೀವಿ, ನಮ್ಮ ಜೀವನಕ್ಕೆ ಏನು ಬೇಕು, ಕೆಲಸ ಗೌರ್ಮೆಂಟ್ ಕೆಲಸ ಸಿಕ್ಕಿಲ್ಲ ಅಂದರು ಅವನ ಹತ್ರ ಒಂದು ಏನಂತಾರೆ ನಿಮ್ಮ ಸ್ಕಿಲ್, ಮಕ್ಕಳಲ್ಲಿ ಸ್ಕಿಲ್ ಡೆವಲಪ್ ಮಾಡಬೇಕು, will power develop ಮಾಡಬೇಕು, ಕಾಮನ್ ಸೆನ್ಸು, ಜನರಲ್ ನಾಲೆಜ್, ಇದಿಷ್ಟು ಕಲಿಸಿ ಕಳಿಸಿದ್ರೆ ಯಾರು ಈ ರೀತಿ ಮಾತಾಡೋದಿಲ್ಲ. ನೀವು ಯಾರನ್ನೋ ಓಲೈಸೋದಕ್ಕೆ ಮದ್ರಾಸಾಗಳಲ್ಲಿ ಶಿಕ್ಷಣಗಳನ್ನು ಕೊಟ್ಟರೆ, ಅವರಿಗೆ ಜನರಲ್ ನಾಲೆಜ್ ಕೊಟ್ಟಿಲ್ಲ ಅಂದರೆ ಅವರು ಈ ರೀತಿಯ ಮಾತುಗಳನ್ನು ಆಡುತ್ತಾರೆ, ಆಡುತ್ತಾ ಇರುತ್ತಾರೆ. siddaramaiah ಅವರ ಭಾಷೆಯಲ್ಲಿ ಆಡ್ತಾ ಇರ್ತಾರೆ, ಆಡ್ತಾನೆ, ಅದು ಸರಿಯಾಗಿದೆ ಅಂತಾರೆ ಅವರು. ಇದು ಸರಿಯಾಗಿದೆಯೋ ಸರಿಯಾಗಿಲ್ವೋ ಜನ ವಿಮರ್ಶೆ ಮಾಡಬೇಕು. ನಾನೊಬ್ಬ ಪ್ರಜೆ ಅಷ್ಟೇ.
ನಮ್ಮ ತಾಯಿನೇ ತಾಯಿ ಅಲ್ಲ ಅಂದ್ರೆ ಏನ್ ಸರ್ ಇದು ಅರ್ಥ?
ಹಾಂ.
ಈಗ ನಮ್ಮ ಎತ್ತ ತಾಯಿನೇ ಎತ್ತ ತಾಯಿನೇ ನಮ್ಮ ತಾಯಿ ಅಲ್ಲ, ನಮ್ಮ ತಾಯಿ ಅಲ್ಲ, ಅವಳು ಅವಳು ನಮ್ಮ ತಾಯಿ ಅಂದ್ರೆ ಇದು ಅರ್ಥ ಅದೇ ತಾನೆ. ಎತ್ತ ತಾಯಿಗೆ ಹೇಳೋದು ಇದು ಅಲ್ವಾ? ಅದು ತಿಳ್ಕೊಬೇಕಷ್ಟೇ ಸರ್. ಜನಗಳು ಇನ್ನೂ ನಾವೇನಂದ್ರೆ ನಾವು ಮಲಗಿದೀವಿ ಸರ್. ನಾವಿದು ನಾವು ಜಾಗೃತರಾಗಬೇಕು. ನಮ್ಮ ಜನ ಏನಿದ್ದಾರೆ, ಜನ ಜಾಗೃತವಾದಾಗ ಮಾತ್ರ ಇವೆಲ್ಲ ಇದಾಗುತ್ತೆ. ಹಿಂದೂ ಆಗಿರಲಿ, ಯಾವುದೇ ಒಂದು ಇದಾಗಿರಲಿ ಸರ್, ನಮಗೇನಿಲ್ಲ ಇಲ್ಲಿ. ಇದು ನಮ್ಮ ಇಂಡಿಯಾ ಬಂದು ಎಲ್ಲ ಜನಾಂಗದವ್ರು ಇದ್ದಾರೆ. ನಾವು ಒಗ್ಗೂಡಿಸ್ಕೊಂಡು ಹೋಗ್ಬೇಕಾದ್ ನಮ್ಮ ಧರ್ಮ. ಆದರೆ ಅವ್ರಿಗೆ ಹಂಗೆ ಇವ್ರಿಗೆ ಹಿಂಗೆ, ಒಂದು ಹಂಗೆ ನೋಡೋದು ಒಂದು ಹಿಂಗೆ ನೋಡೋದು, ಇವೆಲ್ಲ ತಪ್ಪು. ಈ ಇದನ್ನ ಬಂದು ಈ ಇದು congress ಸರ್ಕಾರ ಬಂದರೆ ಪಕ್ಕ ಇದು ನಡೀತಾ ಇದೆ. ಇದು ಏನಾದ್ರು ಇದೇ ರೀತಿ ನಡೆದ್ರೆ, ಇವಾಗ ಆಲ್ರೆಡಿ ನಾನು ಹೇಳೋದು bjp ನಾವು ಯಾರು ಯಾರ ಪರಾನೂ ಇಲ್ಲ. ಯಾರು ಜನ ಯಾರು ಅಭಿವೃದ್ಧಿ ಮಾಡ್ತಾರೆ ನಮ್ಮ ದೇಶನ, ನಮ್ಮ ರಾಜ್ಯನೇ ಆಗಿರಲಿ. ನಮ್ಮ ರಾಜ್ಯ ಇವಾಗ ಸೆಕೆಂಡ್ ಪ್ಲೇಸಲ್ಲಿ ಇತ್ತು, ಇವಾಗ ದಿವಾಳಿ ಆಗಿದೆ, ದಿವಾಳಿ ಆಗ್ತಾ ಇದೆ, ಹಾಗೇ ಆಗುತ್ತೆ ಇನ್ನು ಮೂರ್ನಾಲ್ಕು ವರ್ಷದಲ್ಲಿ. ಎಲ್ಲಿ ಸರ್ ಯಾವುದು ಒಂದು ವರ್ಕ್, ಒಂದು ಯಾವ್ದಾರ ಒಂದು ಪೂಜೆ ಮಾಡ್ತಾ ಇದ್ದಾರೆ, ಶಂಕುಸ್ಥಾಪನೆಗಳು ಆಗ್ತಾ ಇದ್ದಾವ? ಹಾಂ, ಎಲ್ಲ ಬಂದು ಸಾಲ ತಂದು ಈಗ ಇಲ್ಲಿ ಕಲೆಕ್ಟ್ ಮಾಡ್ತಾರೆ, ಅಲ್ಲಿ ಕೊಡ್ತಾರೆ, ಇಲ್ಲಿ ಕ ಇಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಕೊಡ್ತಾ ಇದ್ದಾರೆ. ಸಮಸ್ಯೆ ಏನಿಲ್ಲಿ, ಇವರು ಪ್ರೀ ಇವ್ರ ಇದಕ್ಕೋಸ್ಕರ, ಇವ್ರಿಗೆ ಅಧಿಕಾರಕ್ಕೆ ಬರೋಕ್ಕೋಸ್ಕರ ಫ್ರೀ ಸ್ಕೀಮ್ ಕೊಟ್ಟರು, ಜನಗಳು ಹಾಳಾಗಿದ್ದಾರೆ. ಈಗ ಆಲ್ರೆಡಿ ಜನಗಳು ಬುದ್ಧಿ ಕಲ್ತ್ಬಿಟ್ಟಿದ್ದಾರೆ ಬಿಡಿ. ಯಾರು ಲೇಡೀಸ್ ಆಗಿರ್ಬೋದು, ಇವರೇ ಆಗಿರ್ಬೋದು, ಅವರೇ ಒಪ್ತಾ ಇಲ್ಲ. ಇವಾಗ ನಡೀತಾ ಇರೋ ಇದನ್ನ ಡೆವಲಪ್ಮೆಂಟ್ ಅಂತೂ ಒಂದು ಝೀರೋ ಇದೆ ಸರ್, ಡೆವಲಪ್ಮೆಂಟ್ ಝೀರೋ ಇದೆ. ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು ಬಿಟ್ಟು ಇವರು ಯಾರೋ ರಜ ನಮ್ಮ ನಾಯಕರುಗಳು ಪಾಕಿಸ್ತಾನ್ ಜಿಂದಾಬಾದ್, ಇಂಡಿಯಾ ಇದು ಅಂತ ಇವೆಲ್ಲ ಕರೆಯೋದು, ಇದೆಲ್ಲ ರಾಂಗ್, ಇದು ರಾಂಗ್ ಇದು. ಇದನ್ನ ಇದನ್ನ ನಾವು ಖಂಡಿಸ್ತೀವಿ ಸರ್ ಯಾವುದೇ ಕಾರಣಕ್ಕೂ. ಇದು ಮುಂದಿನ ದಿನದಲ್ಲಿ ಇದು ರಿಪೀಟ್ ಆಗ್ದಂಗೆ ಸರ್ಕಾರಗಳು ಇವಾಗ ಏನು ಅಲ್ಲಿ ವಿಧಾನಸೌಧದಲ್ಲಿ ಇದಾಗಿದೆ ಅದನ್ನು ನೋಡ್ಕೋಬೇಕಾಗಿತ್ತು. ಪೊಲೀಸ್ ಇದು ಅಲ್ಲೇ ಅರೆಸ್ಟ್ ಮಾಡಬೇಕಾಗಿತ್ತು, ಅಲ್ಲೇ ಅಲ್ಲೇ ಎಫ್ ಐ ಆರ್ ಇದು ಮಾಡಬೇಕಾಗಿತ್ತು. ಇನ್ನೂ ಯಾಕೆ ಮಾಡಿಲ್ಲ ಇವರು? ಇನ್ನೂ ಯಾಕೆ ಮಾಡಿಲ್ಲ ಸರ್? ಇವ್ರು ಏನು ಮಾಡ್ತಿದ್ರು? ಮಲಗಿದಾರಾ?
ಮಲ್ಕೊಳಕ್ಕೆ ಹೇಳಿ. ಅಲ್ಲ, ಎಂ ಪಿ ಎಂ ಪಿ ಇದ್ರಲ್ಲಿ ತೋರಿಸ್ತಾರೆ ಬಿಡಿ, ಜನ ತೋರಿಸ್ತಾರೆ. ಜನ ಏನು ಮುಟ್ಟಾಳ್ರಲ್ಲ. ಇವಾಗ ಅವ್ರದ್ದು ಈಗ ಈಗ ತಾತ್ಕಾಲಿಕವಾಗಿ ನಡಿ ತಾತ್ಕಾಲಿಕವಾಗಿ ನಡಿಬೋದಷ್ಟೇ.
ಆಡಳಿತ ಅವ್ರದ್ದೇ ಇದೆಯಲ್ಲ ಸರ್, ಅದಕ್ಕೆ
ಈ ಆಡಳಿತ ಯಾರ್ದೇ ಇರಲಿ ಸರ್, ನಾನು ಹೇಳೋದು ಅವನು ಇಂಡಿಯನ್ನ ಪಾಕಿಸ್ತಾನಿನ? ಫಸ್ಟು ಇಂಡಿಯನ್ನ ಪಾಕಿಸ್ತಾನಿನ? ಇಂಡಿಯನ್ ಆಗಿದ್ದರೆ ಅವನು ಕರೆಕ್ಟಾಗಿರ್ತಿದ್ದ. ನಾನು ಇಲ್ಲಿರೋದು ನನ್ನ ದೇಶ ಇದು ಅನ್ಬೇಕು. ಅದು ಬಿಟ್ಟು ಇಲ್ಲಿ ತಿಂದು ಅಲ್ಲಿ ಮ ದ್ರೋ- ದ್ರೋಹ ಬಗೆಯಕ್ಕೆ ಇರೋದು ಇವರು. ಇವೆಲ್ಲ ರಾಂಗು ಸರ್, ಇದು ನಾವು ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಇದಕ್ಕೆ ತಕ್ಕ ಪಾಠ ಜನ ಕಲಿಸ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ.